ಸರ್ಕಾರ ಉಸ್ತುವಾರಿ.
ನೋಡಿ, ನನ್ನ ವೈಯಕ್ತಿಕ ಅಭಿಪ್ರಾಯ, ಇದು ಒಂದು ಅನಗತ್ಯವಾದಂಥ ಒಂದು ವಿಚಾರ ಅಂತ ಹೇಳ್ಬೋದು. ಯಾಕಂತಂದರೆ ಇವತ್ತು ತಾವು ಪತ್ರಕರ್ತರಿದ್ದೀರಿ, ನಮಗೆ ದೇವರು ಒಬ್ಬನೇ, ನಮಗೆ ಬೇರೆ ನಿಮ್ಮ ದೇವರು ಬೇರೆ ನಮ್ಮ ದೇವರು ಬೇರೆ ಅಲ್ಲ. ನಾನಿವತ್ತು ಅದಕ್ಕೆ ನಾನು ಭಾಷಣ ಮಾಡಲಿಕ್ಕೆ ಹೋಗುವುದಿಲ್ಲ. ನೋಡಿ, ಮಸೀದಿಯ ಹೊರಗಡೆ, ಮಸೀದಿಯಲ್ಲಿ ಸ್ಥಳಾವಕಾಶ ಇಲ್ಲದ ಹೊರಗೆ ಬರ್ತಾರೆ. ಅದನ್ನು ಇಷ್ಟು ಅದು ಯಾರು ಅದಕ್ಕೆ ಅದನ್ನು ಹೊರಗಡೆ ತಂದು ಪ್ರಚಾರ ಮಾಡಿದ್ದಾರೆ ಅನ್ನೋದು ಕೂಡ ಭಾಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ. ಸನಾ ಯಾರು ಹಿಂದೂಗಳಿರ್ಬೋದು, ಮುಸ್ಲಿಮರಿರ್ಬೋದು, ಕ್ರೈಸ್ತ ಕ್ರೈಸ್ತರಿರ್ಬೋದು, ಅವರವರ ಕಾರ್ಯಕ್ರಮಗಳು ಕೆಲವು ಸಾರಿ ನೋಡಿ ಗುರ್ಜಿ ಆಗುತ್ತೆ. ರಸ್ತೆ ಮಧ್ಯೆ ಒಳಗಡೆ ತಾಮರ್ ರಸ್ತೆಯಲ್ಲಿ ಕಂಬ ಹಾಕ್ತಾರೆ, ಅನುಮತಿ ಪಡ್ಕೊಂಡು ಮಾಡಿರ್ಬೋದು. ಆದರೆ ಇಂಥ ಸಂದರ್ಭದಲ್ಲಿ ಇದೊಂದು ಸಣ್ಣ ಸಮಸ್ಯೆಯನ್ನು ಇಷ್ಟು ರಂಪಾಟ ಮಾಡಿರ್ತಕ್ಕಂಥದ್ದು ಕೂಡ ಸರಿಯಲ್ಲ. ಅದಕ್ಕೆ ಬೇರೆ ಬೇರೆ ಪ್ರಚೋದನಕಾರಿ ನಡವಳಿಕೆಗಳು ಈ ಜಿಲ್ಲೆಯಲ್ಲಿ ಸಾಕಷ್ಟಾಗಿದೆ. ಅದಕ್ಕೆ ಸುಮೋಟೋ ಕೇಸು ಮಾ ಆಗಲಿಲ್ಲ. ಆದರೆ ಬಹುಶಃ ಈಗ ನಾನು ಯಾವಾಗಲೂ ಹೇಳುವಂಥದ್ದು, ಅಲ್ಪಸಂಖ್ಯಾತ ಮತೀಯವಾದ ಇರ್ಬೋದು, ಬಹುಸಂಖ್ಯಾತ ಮತೀಯವಾದ ಇರ್ಬೋದು, ನಮ್ಮ ಎರಡನ್ನೂ ಕಾಂಗ್ರೆಸ್ ಪಕ್ಷ ಒಪ್ಪುವುದಿಲ್ಲ. ಮತೀಯವಾದವನ್ನು ನಾವು ವಿರೋಧ ಮಾಡಿಕೊಂಡು ಬಂದಂಥವರು. ಇವತ್ತು ಎಲ್ಲ ಆಡಳಿತ ಯಂತ್ರದಲ್ಲಿ ಕೂಡ ಇವತ್ತು ಬಹುಸಂಖ್ಯಾತ ಮತೀಯವಾದ, ಅಲ್ಪಸಂಖ್ಯಾತ ನಾನು ಯಾವಾಗಲೂ ಹೇಳುವಂಥದ್ದಿದೆ. ಇಂಥ ಸಂದರ್ಭದಲ್ಲಿ ಈ ಪ್ರಕರಣ ಏನೋ ಒಂದು ಸಂದರ್ಭದಲ್ಲಿ ಆಗಿದೆ, ಅದನ್ನು ಸರಿಪಡಿಸಿದ ದಿಸೆಯಲ್ಲಿ ಬಹುಶಃ ಅದನ್ನು ರದ್ದುಪಡಿಸಿದ ಕೆಲಸವನ್ನು ಮಾಡಿದ್ದಾರೆ. ಅಷ್ಟು ಬಿಟ್ಟರೆ ಬಹುಶಃ ಅದು ಕೂಡ ಅವರು ಹೇಗೆ ಅದು ಮಾಡಿದ್ದಾರೆ ಇವತ್ತು ಅದನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಬೇಕು.
ಪೊಲೀಸರು ಈ ಪೊಲೀಸರು ಸುಮೋಟೋ ಕೇಸ್ ಯಾಕೆ ಹಾಕಿದ್ರು?
ನಾವು ಹೇಳಿ, ಅದು ಪೊಲೀಸರಲ್ಲಿ ಪೊಲೀಸರಲ್ಲಿ ಅಲ್ಲಿ ಹೋದ ನಡವಳಿಕೆಯನ್ನು ನಾನು ಪ್ರಶ್ನೆ ಮಾಡ್ತೇನೆ.
ಅದು ಅಲ್ಲ, ಯಾರೋ ಒತ್ತಡ ಹಾಕ್ತಾರೆ, ಯಾರೋ ಹೇಳ್ತಾರೆ, ಒತ್ತಾಯ ಮಾಡ್ತಾರೆ ಅಂತ ನೀವು ಕೇಸ್ ಮಾಡೋದಾ?
ಅದು ತಪ್ಪಾಗಿದೆ ಅಂತ ಹೇಳ್ತಕ್ಕಂಥ ಅವರ ಮೇಲೆ ಕ್ರಮ ಕೈಗೊಳ್ಳುವಂಥದ್ದು ಕೂಡ ಆಗಬೇಕು ಅಂತ ಹೇಳುವಂಥದ್ದು ನಮ್ಮ ಒತ್ತಡಗಳು ಇದೆ.
ಅದಿರ್ಲಿಲ್ಲ. ಅಲ್ಲ, ಯಾ ಅಲ್ಲಿ ಯಾರು ತಪ್ಪಾಗಿದೆ ಅಂತ?
ಅಲ್ಲ, ಈಗ ಮಾಡಿರ್ತಕ್ಕ ತಪ್ಪುಗಳನ್ನ ಮಾಡಿರ್ತಕ್ಕಂಥದ್ದು ಅದು ಸರಿಯಲ್ಲ ಅನ್ನುವಂಥದ್ದು ಕೂಡ
ಅಲ್ಲ ಸರ್, ಈಗ
ಯಾರು?
ನಾವು ಯಾವ ಯಾವುದೇ ಸಂದರ್ಭದಲ್ಲಿ ನಮಗೆ ಯಾವ ಓಟಿಗಾಗಿ ಮಾತಾಡ್ತಕ್ಕಂಥ ಮನುಷ್ಯ ರಮಾನಾಥ್ ಯಾವತ್ತೂ ಅಲ್ಲ, ಇವತ್ತಿಗೂ ಕೂಡ ಅಲ್ಲ.
ಅಲ್ಲ ರೈಗಳ, ಈಗ
ನಮ್ಮ ಸೈದ್ಧಾಂತಿಕ ನಿಲುವಿನಲ್ಲಿ
ಈಗ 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 ಎಲೆಕ್ಷನ್
ಇಲ್ಲ, ರಸ್ತೆಯಲ್ಲಿ
ನಮಾಜು ಮಾಡುವುದು ತಪ್ಪು.
ಅಲ್ಲ, ಬೇರೆ ಕಡೆ ಆಗಿಲ್ಲಲ್ಲ ಇಲ್ಲಿವರೆಗೆ. ಇಂಥ ಸಮಸ್ಯೆಗಳು ಸಾಕಷ್ಟು ಬಂದಾಗ ಕೂಡ ಯಾವುದೇ ಸುಮೋಟೋ ಪ್ರಕರಣ ಆಗಿಲ್ಲ ಇವರೇ. ಅದಕ್ಕಾಗಿ ನಾನು ಮಾತಾಡ್ತಿರೋದು. ಈ ಜಿಲ್ಲೆಯ ಮಟ್ಟಿಗೆ, ನನಗೆ ಬೇರೆ ಕಡೆ ನನಗೆ ಗೊತ್ತಿಲ್ಲ, ಈ ಜಿಲ್ಲೆಯ ಮಟ್ಟಿಗೆ ನನ್ನ ಅನುಭವದ ಪ್ರಕಾರ ನಾನು ಒಂದು ನಲವತ್ತು ವರ್ಷದ ರಾಜಕೀಯ ಒಂದು ಜೀವನದಲ್ಲಿ ನಾನು ಉಸ್ತುವಾರಿ ಮಂತ್ರಿಯಾಗಿ ಎರಡು ಸರಿ ಕೆಲಸ ಮಾಡಿದ್ದೇನೆ. ಯಾವುದೇ ಸಂದರ್ಭದಲ್ಲಿ ಇಂಥ ಸುಮೋಟೋ ಮಾಡ್ತಕ್ಕಂಥ, ಅದಕ್ಕಿಂತ ದೊಡ್ಡ ಪ್ರಚೋದನಕಾರಿ ಈ ಜಿಲ್ಲೆಗೆ ಬೆಂಕಿ ಹಚ್ಚತಕ್ಕಂಥ ಪ್ರಯತ್ನಗಳ ಮಾತುಗಳು ಬಂದಾಗಲೂ ಸುಮೋಟೋ ಕೇಸ್ ಆಗಿಲ್ಲ. ಅದನ್ನು ನಾವು ಅರ್ಥ ಮಾಡಬೇಕು.
ಪೊಲೀಸರು ಪೊಲೀಸರು ಆ ಷಡ್ಯಂತ್ರದಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳ್ತಾರೆ.
ಇದಕ್ಕೆ ಯಾಕೆ ಅಂತ ಹಾಂ
ಪೊಲೀಸರು ಆ ಷಡ್ಯಂತ್ರದಲ್ಲಿ
ಅಲ್ಲಲ್ಲ,
ಅಲ್ಲ,
ಭಾಗವಹಿಸಿದ್ದಾರೆ.
ಪೊಲೀಸರು ಅದು ನನಗೆ ಗೊತ್ತಿಲ್ಲ, ಅದನ್ನು ನಾವು ತಿಳ್ಕೊಳ್ತೇವೆ ಹೇಗೆ ಅಂತೇಳಿ.
ಅಲ್ಲ, ಕೇಸು ಹಿಂಪಡೆದ ಕಾರಣ ಈಗ ರಸ್ತೆ ತಡೆ ಮಾಡಿ, ಅಲ್ಲಲ್ಲ, ರಸ್ತೆ ತಡೆ ಮಾಡಿ, ಅಲ್ಲಲ್ಲ, ರಸ್ತೆ ತಡೆ ರೈತರ ಈಗ ಇಲ್ಲಿ ಪ್ರಶ್ನೆ ಅಲ್ಲಲ್ಲ,
ಸಾರ್ವಜನಿಕ ಭಾಷೆ ಇನ್ ಯಾ ಎಲ್ಲಿ ಮಾಡ್ತಾ ಇಲ್ಲ, ಅದು ಬೇ ಅದು ಬೇಕಾಗಿದೆ. ಎಲ್ಲಿ ಮಾಡ್ತಾ ಇಲ್ಲ ಈಗ ಮಾಡ್ಬೋದು ಅಂತ ಹೇಳುವಂಥದ್ದು ಬೇರೆ ವಿಷಯ. ಮಾಡುವ ಒಂದು ಸಣ್ಣ ಅಚ ಒಂದು ಸಣ್ಣ ಆಗುತ್ತೆ ಘಟನೆ, ಮಸೀದಿಯಲ್ಲಿ ಜಾಗ ಇಲ್ಲದ ಹೊರಗೆ ಬರ್ತಾರೆ, ಅದು ಅದನ್ನು ದೊಡ್ಡ, ಅದು ಒಂದು ದೇವರ ಪ್ರಾರ್ಥನೆ, ಏನು ಅನಾಗರಿಕ ಕೆಲಸ ಮಾಡಿಲ್ಲ. ನಾನು ಸತ್ಯ ಹೇಳಬೇಕು, ನನ್ನ ಮನಸ್ಸುಗಳು, ನಾನು ವೈಯಕ್ತಿಕವಾಗಿ ದೇವರ ಪ್ರಾರ್ಥನೆ ಮಾಡುವಂಥದ್ದು ಅದು ನಿಮಗೂ ನಮಗೂ ಒಂದೇ ದೇವರು ಅಲ್ಲ ಹೇಳೋದು.
ಅಲ್ಲ, ನಮ್ ಅಲ್ಲ, ನಾವು ನಮಾಜ್ ಒಂದು ಮಾತಾಡೋದಲ್ಲ, ಬಾಕಿದ್ದು ಯಕ್ಷಗಾನ ಇರ್ಬೋದು.
ನಿ ನಿಮ್ಮ ಹ್ಞೂ
ರಸ್ತೆ ತಡೆ ಮಾಡಿ ಯಕ್ಷಗಾನ ಮಾಡ್ತಾರೆ, ರಸ್ತೆ ತಡೆ ಮಾಡಿ ಭಜನೆ ಮಾಡ್ತಾರೆ. ನೀವು ಎಲ್ಲವನ್ನು ಖಂಡಿಸಬೇಕು ಅಂತ ಹೇಳುದು.
ಅದನ್ನು ನಾನು ಹೇಳಿದ್ದೆ ಒಂದು ಏನಂತಂದರೆ, ಅದನ್ನು ಮಾಡಬೇಕಾದ್ರೆ ಎಲ್ಲವನ್ನ ಮಾಡಬೇಕಲ್ಲ. ಸುಮೋಟೋ ಕೇಸ್ ಅದು ಅಂಥದ್ದಲ್ಲ. ಅದನ್ನು ಎಲ್ಲವೂ ಕೂಡ ಇದನ್ನು ಒಂದು ದೊಡ್ಡ ರಂಪಾಟ ಮಾಡಬೇಕಾದ ಅಗತ್ಯ ಇಲ್ಲ. ಅದು ಅಲ್ಲಲ್ಲಿ ಸುಧಾರಿಸಬೇಕಾದಂಥ ವಿಚಾರ, ಸಾಮಾನ್ಯ ಸಣ್ಣ ವಿಷಯ. ಅದು ಸ್ಥಳೀಯ ಮಟ್ಟದಲ್ಲಿ ಯಾ ಒಬ್ಬ ಇದರ ಉದ್ದೇಶ ಏನು, ಅದಕ್ಕೆ ಇದಕ್ಕೆ ಒಂದು ಪ್ರಚಾರ ಕೊಟ್ಟು ಇದೊಂದು ಘರ್ಷಣೆಗೆ ಕಾರಣವಾಗಿ ಮತೀಯ ಕೋಮು ಸಾಮರಸ್ಯ ತೊಂದರೆ ಆಗಿ ಇಲ್ಲಿ ಘರ್ಷಣೆ ಆಗಬೇಕು ಅನ್ನುವಂಥ ಉದ್ದೇಶ. ಆ್ಯಕ್ಚುಲಿ ಅವರ ಮೇಲೆ ಕ್ರಮವನ್ನು ಕೈಗೊಳ್ಳುವ ಯಾರು ಇದಕ್ಕೆ ಕ್ಯಾಸೆಟ್ ಮಾಡಿದೆ, ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ, ಮಾಡಿದವರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು. ನಾವು ಅವರು ಇವರ ಮಾತು ಆಡುವಂಥದ್ದಲ್ಲ. ನಮಗೆ ಕೂಡ ಸಾಮಾಜಿಕ ಬದುಕಿನಲ್ಲಿ ನಮಗೆ ಕೆಲವು ಸಾರಿ ತೊಂದರೆಗಳಾಗಿರ್ಬೋದು, ಆದರೆ ನಮ್ಮ ಸೈದ್ಧಾಂತಿಕ ನಿಲುವಿನಲ್ಲಿ ಯಾವತ್ತೂ ಕೂಡ ವ್ಯತ್ಯಾಸ ನಾನು ಮಾಡೋದಿಲ್ಲ. ನಾವು ಜಾತ್ಯತೀತ ನಿಲುವಿಗೆ ಬದ್ಧರಾಗಿರ್ತಕ್ಕಂಥದ್ದು, ಕಾಂಗ್ರೆಸ್ ಪಕ್ಷ ಕೂಡ ಆ ನಿಲುವಿಗೆ ಬದ್ಧ, ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣ್ತಕ್ಕಂಥ ಒಂದು ದೃಷ್ಟಿಯಲ್ಲಿ ಈ ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.